Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ನಿಲ್ ನೋಡಿ ತಮ್ನಿಲ್ ನೋಡಿ ನೀವು ಕ್ಲಿಕ್ ಮಾಡಿರ್ತೀರಲ್ವಾ? ತಮ್ನಿಲ್ ನೋಡಿದ್ಮೇಲೆ ನಿಮಗೆ ಒಂದು ಕಾಲು ಭಾಗದಷ್ಟಾದರೂ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ದಿನ ಶನಿವಾರ. ನಾಳೆ ದಿನ ಶನಿವಾರ ಬೆನಕನ ಅಮಾವಾಸ್ಯೆ ಬಂದಿದೆ. ಬೆನಕನ ಅಮಾವಾಸ್ಯೆ ಶನಿವಾರ ದಿನ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಬೆನಕನ ಅಮಾವಾಸ್ಯೆ ಅತ್ಯಂತ ತುಂಬಾ ಶಕ್ತಿಶಾಲಿಯುತವಾದಂತಹ ಅಮಾವಾಸ್ಯೆ ಅಂತಲೂ ಸಹ ನಾವು ಹೇಳ್ಬೋದು. ನಾಳೆ ನಾಳೆ ಶನಿವಾರ ದಿನ ಬಂದಿರುವಂತಹ ಅಮಾವಾಸ್ಯೆನ ನಾವು ಬೆನಕನ ಅಮಾವಾಸ್ಯೆ ಅಂತ ಹೇಳಿ ನಾವು ಪರಿಗಣಿಸಿದ್ದೀವಿ. ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಇದೊಂದು ಪದಾರ್ಥಗಳನ್ನು, ನಾನು ಹೇಳುವಂತಹ ಕೆಲವೊಂದು ಪದಾರ್ಥಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸರ್ವ ದೋಷಗಳಾಗಿರ್ಬೋದು, ಸರ್ವ ಸರ್ವ ಕಷ್ಟಗಳಾಗಿರ್ಬೋದು, ಸರ್ವ ಸರ್ವ ಕಷ್ಟಗಳು, ಬಾಧೆಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಕೆಲವೊಂದು ವಸ್ತುಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ದಾಂಪತ್ಯ ಕುಟುಂಬದಲ್ಲಿ ನಿಮ್ ದಾಂಪತ್ಯ ಕುಟುಂಬ ಸುಖಕರವಾಗಿರುತ್ತೆ, ಗಂಡನ ಆಯಸ್ಸು ಹೆಚ್ಚಾಗುತ್ತೆ ಮತ್ತು ಇನ್ನೂ ಮದುವೆ ಆಗದೇ ಇರುವಂಥವರಿಗೆ ಅತಿ ಶೀಘ್ರದಲ್ಲೇ ಮದುವೆ ಆಗುತ್ತೆ. ಈ ದಿನ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಒಂದು ಕಾರ್ಯಗಳಿದ್ರೂ ಸಹ ಎಲ್ಲವೂ ಸಹ ನಿಮಗೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅಂದರೆ ಸಾರಿ ನಾಳೆ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈ ಪದಾರ್ಥಗಳಂತೆ ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಸ್ನಾನ ಅಂತಂದರೆ ಬರೀ ನಮ್ಮ ದೇಹವನ್ನು ಶು ಶುಚಿ ಮಾಡ್ಕೊಳ್ಳೋದಲ್ಲ, ಮನಸ್ ನಮ್ಮ ಸ್ನಾ ಸಾರಿ ಸ್ನಾನ ಅಂತ ಅನ್ನೋದು ದೇಹವನ್ನು ಶುದ್ಧ ಮಾಡ್ಕೊಳ್ಳೋದು ಅಲ್ಲ. ಸ್ನಾನ ಒಂದು ಸ್ನಾನ ಮಾಡಿಕೊಂಡ್ರೆ ಅಂದರೆ ಫ್ರೆಂಡ್ಸ್, ಸ್ನಾನ ಅಂತ ಅನ್ನೋದು ನಮ್ಮ ದೇಹವನ್ನು ಶುಚಿಗೊಳಿಸುವುದು ಮಾತ್ರವಲ್ಲದೆ ನಮ್ಮಲ್ಲಿರುವಂತಹ ಸಕಲ ಸಂಕ್ ನಮ್ಮಲ್ಲಿರುವಂತಹ ಕೆಲವೊಂದು ಮ ಅಂದರೆ ನಮ್ಮ ದೇಹದಲ್ಲಿರುವಂತಹ ಕೆಲವೊಂದು ಬ್ಯಾಕ್ಟೀರಿಯಾಗಳನ್ನು ಸಹ ಹೊರಗಡೆ ಹಾಕುತ್ತೆ. ಅದ್ರ ಜೊತೆಗೆ ಆರೋಗ್ಯವನ್ನು ಸಹ ವೃದ್ಧಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ದಿನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಕೆಲವೊಂದು ಪದಾರ್ಥಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಮಾನಸಿಕ ನೆಮ್ಮದಿ ನಿಮಗೆ ಸಿಗುತ್ತೆ. ಜೊತೆಗೆ ಗ್ರಹ ದೋಷ ಆಗಿರ್ಬೋದು, ಮತ್ತು ಗ್ರಹ ದೋಷ ಆಗಿರ್ಬೋದು, ಶನಿ ದೋಷ ಆಗಿರ್ಬೋದು, ರಾಹು ಕೇತು ದೋಷಗಳಾಗಿರ್ಬೋದು, ಇಲ್ಲ ಪಿತೃದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಯಾವುದೇ ಒಂದು ದೋಷಗಳಿದ್ರೂ ಸಹ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈ ಒಂದು ಪದಾರ್ಥಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸರ್ವ ಸಮಸ್ಯೆಗಳನ್ನು ಸಹ, ಸರ್ವ ದೋಷಗಳನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಯಾಕೆಂದರೆ ನಾಳೆಯ ದಿನ ಅಷ್ಟು ಅದ್ಭುತವಾದಂತಹ ಒಂದು ಬೆನಕನ ಅಮಾವಾಸ್ಯೆ ಇದೆ. ಬೆನ್ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಇರುವಂತಹ ಶಕ್ತಿ ತುಂಬಾ ತು ಅಮಾವಾಸ್ಯೆ ಮತ್ತು ಸಾರಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ತುಂಬಾ ಶಕ್ತಿ ಇದೆ. ಹಾಗಾಗಿ ನಾವು ನದಿಗಳಲ್ಲಿ ಮತ್ತು ಕೆಲವರು ನದಿಗಳಿಗೆ ಮತ್ತು ಸಮುದ್ರಗಳಿಗೆ ಹೋಗಿ ತಲೆ ಸ್ನಾನ ಮಾಡ್ಕೋತಾರೆ. ಅಂದರೆ ನದಿಗಳಿಗೆ ಮತ್ತು ಸಮುದ್ರಗಳಿಗೆ ಹೋಗಿ ಪಿತೃದೋಷನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ನಾನೇ ತಲೆನ ಮುಳುಗಿಸಿ ಸ್ನಾನನ ಮಾಡ್ತಾರೆ. ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಕೆಲವೊಂದು ವಸ್ತುಗಳನ್ನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಹಾಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಪಿತೃದೋಷವನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ತಲೆಗೆ ಸ್ನಾನ ಮಾಡುವಂಥದ್ದು ತುಂಬಾ ಪವಿತ್ರವಾದಂಥದ್ದು ಅಂತಲೇ ಹೇಳ್ಬೋದು. ತಲೆಗೆ ಸ್ನಾನ ಮಾಡಿಕೊಂಡು ಕೆಲವೊಂದು ವಸ್ತುಗಳನ್ನ ಸೇರಿಸ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಸರ್ವ ದೋಷಗಳನ್ನು ಸಹ ಸರ್ವ ಸಮಸ್ಯೆಗಳನ್ನು ಸಹ ನಿವಾರಣೆ ಮಾಡಿಕೊಂಡು ನಿಮ್ಮ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗೆ ಇರುವಂತಹ ಶಕ್ತಿ ಬೇರೆ ಯಾವ ದಿನಕ್ಕೂ ಇಲ್ಲ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ತುಂಬಾ ಶಕ್ತಿಯುತವಾದಂತಹ ದಿನಗಳು ಅಂತಲೂ ಸಹ ಹೇಳ್ಬೋದು. ಅವತ್ತೊಂದು ದಿನ ಯಂತ್ರಕಾರರಾಗಿರ್ಬೋದು, ತಂತ್ರಕಾರರಾಗಿರ್ಬೋದು, ಪೂಜೆ ಪುರಸ್ಕಾರ ಮಾಡೋರಾಗಿರ್ಬೋದು, ಬೀಜಾಕ್ಷರಗಳನ್ನು ಅಂದರೆ ಆಹ್ವಾನ ಮಾಡ್ಕೊಳ್ಳೋರಾಗಿರ್ಬೋದು, ಮಾಟ ಮಂತ್ರಗಳನ್ನು ಮಾಡ್ಕೊಳ್ಳೋರಾಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರಂತೆ. ಅವತ್ತೊಂದು ದಿನ ಕೆಲವೊಂದು ತಂತ್ರ ಮಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ ಅವರ ಒಂದು ಕೆಲಸ ಕಾರ್ಯಗಳನ್ನು ಸಹ ಅವರು ವೃದ್ಧಿಸ್ಕೊಳ್ತಾರೆ, ಅವರ ಕೆಲಸ ಕಾರ್ಯಗಳನ್ನು ಸಹ ಅವರು ನೆರವೇರಿಸ್ಕೊಳ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಅಂತಹ ದಿನಗಳಲ್ಲಿ ನಾವು ಮಾಡಿಕೊಳ್ಳುವಂತಹ ಅಂದರೆ ಈ ಒಂದು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ಪದಾರ್ಥಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ, ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ, ಸರ್ವ ದೋಷಗಳು ಸರ್ವ ಸಮಸ್ಯೆಗಳು ನಿವಾರಣೆಯಾಗುತ್ತೆ ಮತ್ತು ಒಟ್ಟಾರೆಯಾಗಿ ನಿಮ್ಮ ಜನ್ಮ ದಾರಿದ್ರ್ಯತೆಯನ್ನು ಹೊರಹಾಕುತ್ತೆ. ಜೊತೆಗೆ ನರದೃಷ್ಟಿ ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಸರ್ವ ದೋಷಗಳು ಸರ್ವ ಕಷ್ಟಗಳನ್ನು ಹೊರಗಡೆ ಹಾಕುವಂತಹ ಒಂದು ಶಕ್ತಿ ಈ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಯಾವ ಪದಾರ್ಥಗಳನ್ನು ಸೇರಿಸ್ಕೊಂಡು ನಾವು ತಲೆಗೆ ಸ್ನಾನ ಮಾಡಬೇಕು ಅಂತ ಅನ್ನೋದನ್ನ ನಾನೀಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಸ್ನಾನ ಮಾಡುವಂತಹ ಅಂದರೆ ನಾಳೆಯ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಕೆಲವೊಂದು ಪದಾರ್ಥಗಳನ್ನು ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಮೊದಲನೇ ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಹರಳುಪ್ಪು, ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ಬೋದು. ಇದನ್ನು ನೀವು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಹೊಸ ಉತ್ಸಾಹ ಉಂಟಾಗುತ್ತೆ, ದೋಷಗಳು ದೂರವಾಗುತ್ತೆ, ಹೊಸ ಹೊಸದಾದಂತಹ ಒಂದು ಚೈತನ್ಯ ನಿಮಗೆ ಬರುತ್ತೆ, ಲಕ್ಷ್ಮಿಯ ಅನುಗ್ರಹವಾಗುತ್ತೆ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳು ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇದನ್ನು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಈ ಕಲ್ಲುಪ್ಪನ್ನ ಬಳಸ್ಕೊಂಡು ಯಾವುದೇ ಒಂದು ರೆಮಿಡಿ ಮಾಡಿಕೊಂಡ್ರು, ಅಂದರೆ ಕಲ್ಲುಪ್ಪಿನಿಂದ ಯಾವುದೇ ಒಂದು ರೆಮಿಡಿನ ಮಾಡಿದ್ರು ಅದರಿಂದ ನಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತ ಅನ್ನೋದು ನಮ್ಮ ಹಿಂದೂಗಳ ಒಂದು ಸಂಪ್ರದಾಯದ ಪ್ರಕಾರವಾಗಿ ನಮ್ಮ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ಮತ್ತೆ ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು, ಯಾವುದೇ ಒಂದು ಶಾಸ್ತ್ರದಲ್ಲಾಗಿರ್ಬೋದು, ಪ್ರತಿಯೊಂದು ಶಾಸ್ತ್ರದಲ್ಲಿಯೂ ಸಹ ಕಲ್ಲುಪ್ಪಿಗೆ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದನ್ನ ಅವ್ರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಕಲ್ಲುಪ್ಪನ್ನ ನಾವು ಒಂದು ಮುಷ್ಟಿಯಷ್ಟು, ನೋಡಿ ನಾನು ಇಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಲ್ವ, ಹೀಗೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ, ಅಂದರೆ ತಲೆಗೆ ಸ್ನಾನ ಮಾಡುವಂತಹ ಒಂದು ಬಕೆಟಿಗೆ ನೀರಿಗೆ ನೀವು ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಒಂದು ಅದ್ಭುತವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಹಾಂ ಫ್ರೆಂಡ್ಸ್ ನೆಕ್ಸ್ಟ್ ಬಂದು ನೋಡಿ ನಾನು ನಿಮಗೆ ಅರಿಶಿಣನ ತೋರಿಸ್ತಾ ಇದ್ದೀನಿ.
ಅರಿಶಿಣನ ನಾವು ಗುರುಬಲನ ಹೆಚ್ಚಿಸ್ಕೋತೀವಿ ಅಲ್ವಾ. ಈ ಅರಿಶಿಣ ನಮಗೆ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡುತ್ತೆ, ನಮಗೆ ಆರೋಗ್ಯವನ್ನು, ನಮ್ಮ ದೇಹಕ್ಕೆ ಆರೋಗ್ಯವನ್ನು ವೃದ್ಧಿಸ್ಕೊಡುತ್ತೆ. ಅದ್ರ ಜೊತೆಗೆ ಅರಿಶಿಣದಿಂದ ನಾವು ಗುರುಬಲವನ್ನು ಹೆಚ್ಕೋತೀವಿ ಹೆಚ್ಚಿಸ್ಕೋತೀವಿ. ಗುರುಬಲ ಏನಾದ್ರು ನಮ್ಮ ಇದರಲ್ಲಿ ಕುಂಡಲಿಲಿ ಗುರುಬಲ ಹೆಚ್ಚಾದರೆ ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಏಳಿಗೆನೇ ಸಿಗುತ್ತೆ. ಜೊತೆಯಲ್ಲಿ ಮನೆಯಲ್ಲಿ ಅಂದರೆ ಈ ಒಂದು ಅರಿಶಿಣನ ಹಾಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತೆ, ಶೀಘ್ರವಾಗಿ ಮದುವೆ ಫಿಕ್ಸ್ ಆಗುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ಸಹ ನಿಮಗೆ ಏಳಿಗೆ ಯಶಸ್ಸು ಅನ್ನೋದು ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮೂರನೇ ವಸ್ತು ಯಾವುದು ಅಂತ ಹೇಳಿದ್ರೆ ಬೇವಿನ ಸೊಪ್ಪು. ನಾಳೆಯ ದಿನ ನೀವು ಬೇವಿನ ಸೊಪ್ಪನ್ನು ಸಹ ನೀವು ತೆಗೆದುಕೊಂಡು ಬಂದು ಒಂದು ಮುಷ್ಟಿ ಆದಷ್ಟು ಬೇವಿನ ಎಲೆಗಳಿಂದ ನೀವು ಪುಡಿ ಪುಡಿಯನ್ನಾಗಿ ಮಾಡಿಕೊಂಡು ನೀವು ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಹಾಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಅದು ಬೇವಿನ ಸೊಪ್ಪು ಅಂತ ಅನ್ನೋದು ತುಂಬಾ ಅತ್ಯಂತ ಅದ್ಭುತವಾದಂತಹ ಸೊಪ್ಪು. ಈ ಬೇವಿನ ಸೊಪ್ಪಿನ ಮರದಲ್ಲಿ ದುರ್ಗಾದೇವಿ ನೆಲೆಯೂರುತ್ತಾರಂತೆ. ಬೇವಿನ ಸೊಪ್ಪಿನಲ್ಲಿ ದುರ್ಗಾದೇವಿ ನೆಲೆಯೂರ್ತಾರೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೂ ಸಹ ಇದು ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಈ ಬೇವಿನ ಸೊಪ್ಪು ಸ್ವರ್ಗದಿಂದ ಧರೆಗಿಳಿದು ಬಂದಂಥ ಒಂದು ಅಮೃತ ಬಿಂದು ಅಂತಲೂ ಸಹ ನಾವು ಹೇಳ್ಬೋದು. ಈ ಬೇವಿನ ಸೊಪ್ಪನ್ನು ನಾವು ಹಾಕೊಂಡು ನಮ್ಮ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಒಂದು ನೆಗೆಟಿವ್ ಅಂಶ ಇದ್ದರೆ ಅದನ್ನು ಹೊರಗಡೆ ಹಾಕುವಂಥ ಒಂದು ಶಕ್ತಿ ಈ ಬೇವಿನ ಸೊಪ್ಪಿಗೆ ಇದೆ ಅಂತಲೇ ಹೇಳ್ಬೋದು. ಈ ಬೇವಿನ ಸೊಪ್ಪನ್ನು ನಾವು ತಲೆಗೆ ಸ್ನಾನ ಮಾಡುವಂಥ ಬಕೆಟ್ ನೀರಿಗೆ ಹಾಕೊಂಡು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗೆ ಹೊಸ ಚೈತನ್ಯ ಉಂಟಾಗುತ್ತೆ, ಮತ್ತು ಆರೋಗ್ಯವನ್ನು ವೃದ್ಧಿಸುತ್ತೆ. ಒಂದು ಅನಾರೋಗ್ಯದ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಆರೋಗ್ಯವನ್ನು ತಂದುಕೊಡುವಂತಹ ಅಂದರೆ ಆರೋಗ್ಯವನ್ನು ವೃದ್ಧಿಸುವಂಥ ಒಂದು ಶಕ್ತಿ ಈ ಬೇವಿನ ಸೊಪ್ಪಿಗಿದೆ ಅಂತಲೇ ಹೇಳ್ಬೋದು. ಬೇವಿನ ಸೊಪ್ಪಿಗೆ ತುಂಬಾ ಪವರ್ಫುಲ್ ಆದಂಥ ಒಂದು ಶಕ್ತಿ ಇದೆ. ನಾಳೆಯ ದಿನ ನೀವು ಸ್ವಲ್ಪ ಬೇವಿನ ಸೊಪ್ಪನ್ನು ಸಹ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಸ್ವಲ್ಪ ಕಟ್ಟಿ, ಅಂದರೆ ಮುಖ್ಯ ದ್ವಾರದಲ್ಲಿ ಆ ಕಡೆಗೆ ಸ್ವಲ್ಪ ಈ ಕಡೆಗೆ ಸ್ವಲ್ಪ ಹಾಕೊಳ್ಳಿ ಫ್ರೆಂಡ್ಸ್. ಹಾಕೊಳ್ಳೋದ್ರಿಂದನೂ ಸಹ ನಿಮ್ಮ ಮನೆ ಮೇಲೆ ಅಂದರೆ ನಿಮ್ಮ ಮನೆಗೆ ಯಾವುದಾದ್ರೂ ದುಷ್ಟಶಕ್ತಿ ಆಹ್ವಾನವಾಗ್ತಾ ಇದ್ದರೆ ಅದನ್ನು ತಡೆಯುವಂತಹ ಶಕ್ತಿ ಆ ಒಂದು ಬೇವಿನ ಒಂದು ಸೊಪ್ಪಿಗಿದೆ ಅಂತಲೂ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಅಮಾವಾಸ್ಯೆ ದಿನ ನೀವು ಬೇವಿನ ಸೊಪ್ಪನ್ನು ಸಹ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಸ್ವಲ್ಪ ಹಾಕೊಂಡು ತಲೆಗೆ ಸ್ನಾನ ಮಾಡುವಂಥ ನೀರಿಗೂ ಸಹ ಹಾಕೊಂಡು ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಳ್ಳಿ. ಸರ್ವ ದೋಷಗಳಿಂದಲೂ ಸಹ ನೀವು ಮುಕ್ತಿ ಹೊಂದಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾಳೆ ದಿನ ಇದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ಹೇಗಿದ್ರು ನೀವು ಒಂದು ಬೇವಿನ ಸೊಪ್ಪನ್ನ ಕಡ್ಡಿ ನಿಮ್ಮ ಮನೆ ಹತ್ರ ಇರುತ್ತಲ್ವ, ಅದನ್ನು ತಗೊಂಡು ಬಂದಿರ್ತೀರಲ್ವ, ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡಿರ್ತೀರ. ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ಬೇವಿನ ಸೊಪ್ಪನ್ನ ಒಂದು ಒಂದು ಮುಷ್ಟಿ ಆದಷ್ಟು ಬೇವಿನ ಸೊಪ್ಪನ್ನ ತೆಗೆದುಕೊಳ್ಳಿ. ನನಗೆ ಬೇವಿನ ಸೊಪ್ಪು ಸಿಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಹಾಗೇನೆ ಸ್ಪೀಚ್ ಕೊಡ್ತಾ ಇದ್ದೀನಿ. ಮುಷ್ಟಿ ಆದಷ್ಟು ಬೇವಿನ ಸೊಪ್ಪನ್ನ ತೆಗೆದುಕೊಂಡು ನೀವು ಒಂದು ಮಣ್ಣಿನ ಒಂದು ಪ್ಲೇಟ್ ಇರುವಂಥ ರೀತಿಯಲ್ಲಿ ಒಂದು ಮಣ್ಣಿನ ಪ್ಲೇಟ್ನ ತೆಗೆದುಕೊಳ್ಳಿ. ಆ ಮಣ್ಣಿನ ಪ್ಲೇಟ್ಗೆ ಒಂದು ಬೇವಿನ ಸೊಪ್ಪನ್ನ ಸ್ವಲ್ಪ ಒಣಗಿಸ್ಕೊಂಡು ಒಣಗಿದಂತಹ ಬೇವಿನ ಸೊಪ್ಪನ್ನ ಮಣ್ಣಿನ ಪ್ಲೇಟ್ಗೆ ತೆಗೆದುಕೊಳ್ಳಿ. ಅದ್ರ ಜೊತೆಗೆ ನೀವು ಒಂದು ಕರ್ಪೂರ, ಪಚ್ಚೆ ಕರ್ಪೂರನೇ ತೆಗೆದುಕೊಳ್ಳಿ. ಒಂದು ಕರ್ಪೂರ ಜೊತೆಗೆ ಎರಡು ಲವಂಗವನ್ನು ಸೇರಿಸಿ ನೀವು ಧೂಪವನ್ನು ಹಾಕಿ. ಇಷ್ಟನ್ನು ನೀವು ಸೇರಿಸಿ ಪ ಅಂದರೆ ಕರ್ಪೂರವನ್ನು ಹಚ್ಚಿ ಇದಕ್ಕೆ ನೀವು ಧೂಪ ದೀಪಗಳನ್ನು ಅಂದರೆ ಧೂಪವನ್ನು ಹಾಕಿ ನೀವು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಸಹ ತೋರಿಸ್ಕೊಂಡು ಬನ್ನಿ. ಇದರಿಂದ ಮನೆಯಲ್ಲಿರುವಂತಹ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಅದು ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬಂದು ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಇಂತಹ ಒಂದು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಇಂಥ ವಸ್ತುಗಳನ್ನು ಸೇರಿಸ್ಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರುತ್ತೆ. ಒಂದು ಮೂ ಒಂದು ನಿಮ್ಮ ದ ನಿಮ್ಮ ಜೀವನನೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಇದರಿಂದ ಸರ್ವ ದೋಷಗಳು, ಸರ್ವ ಸಮಸ್ಯೆಗಳು, ಸರ್ವ ರೋಗಗಳು, ಸರ್ವ ಸಂಕಷ್ಟಗಳು, ಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ಸಹ ನಿರ್ಮೂಲನ ಮಾಡುವಂಥ ಒಂದು ಶಕ್ತಿ ಈ ನಾಳೆ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈ ಪದಾರ್ಥಗಳನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಬದಲಾವಣೆಗಳನ್ನ ನಾವು ನೋಡ್ತೀವಿ ಅಂತಲೇ ಹೇಳ್ಬೋದು. ನಾನಂತೂ ಖಂಡಿತ ನಾಳೆ ಈ ದಿನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನೀವು ಸಹ ಇದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಆಗುವಂಥ ಬದಲಾವಣೆಗಳನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ಮಿರಾಕಲ್ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಶಕ್ತಿ ನಾಳೆ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಇಂಥ ಒಂದು ಪದಾರ್ಥಗಳನ್ನು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಇಂಥ ಪದಾರ್ಥಗಳಿಗೆ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಉಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಇನ್ನು ಅರಿಶಿನ, ಅರಿಶಿನದಿಂದ ಗುರುಬಲ ಹೆಚ್ಚಾಗುತ್ತೆ. ಅಂದರೆ ಶುಕ್ರನ ಒಂದು ಬಲ ನಮಗೆ ಸಿಗುತ್ತೆ, ಗುರುವಿನ ಒಂದು ಬಲ ನಮಗೆ ಸಿಗುತ್ತೆ. ಇನ್ನು ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಇಲ್ಲಿ ದುರ್ಗಾದೇವಿನೇ ನೆಲೆಯೂರ್ತಾರೆ. ಇನ್ನು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅದು ಅಂತಲೂ ಸಹ ನಾವು ಹೇಳ್ಬೋದು. ಈ ಮೂರು ವಸ್ತುಗಳನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ದೋಷಗಳು, ಕಷ್ಟಗಳು, ದಾರಿದ್ರ್ಯತೆಗಳು, ಸಮಸ್ಯೆಗಳು ಎಲ್ಲವನ್ನು ಸಹ ಒಡೆದು ಹಾಕುವಂತಹ ಒಂದು ನಿರ್ಮೂಲನ ಮಾಡುವಂತಹ ಶಕ್ತಿ ಈ ಒಂದು ತಲೆಗೆ ಸ್ನಾನ ಮಾಡುವಂಥ ನೀರಿಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ. ನಾಳೆ ತಲೆಗೆ ಸ್ನಾನ ಮಾಡೋಕ್ಕೆ ಅಂತ ನೀವು ಹೋದಾಗ ಬಕೆಟಲ್ಲಿ ನಿಮ್ಮ ಮನೆಯ ಸದಸ್ಯರು ಯಾರಾದರೂ ಇದ್ದು, ಅಂದರೆ ನೀವು ಹೋಗೋಕ್ಕೆ ಮುಂಚೆ ಯಾರಾದ್ರೂ ಸ್ನಾನ ಮಾಡುವಂಥ ಬಕೆಟಲ್ಲಿ ಸ್ವಲ್ಪ ನೀರನ್ನ ಉಳಿಸಿ ಬಂದಿದ್ರೆ ಅದಕ್ಕೆ ನಲ್ಲಿ ತಿರುಗಿಸ್ಕೊಂಡು ನೀವು ತಲೆಗೆ ಸ್ನಾನನ ಯಾವತ್ತೂ ಸಹ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಪ್ರತ್ಯೇಕವಾಗಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಂತೆ ಪ್ರತಿಯೊಬ್ಬರೂ ಸಹ. ಅಂದರೆ ಅವರು ನಿಮಗೆ ಅಂತಲೇ ಹೇಳ್ತಾ ಇಲ್ಲ, ಪ್ರತಿಯೊಬ್ಬ ಮನುಷ್ಯರಿಗೂ ಸಹ ಹೇಳ್ತಾ ಇರೋದು. ತಲೆಗೆ ಸ್ನಾನ ಮಾಡುವಂಥ ಅಂದರೆ ನೀವು ಯಾವ ಅಂದರೆ ನಾಳೆನೇ ಅಂತ ಅಲ್ಲ, ನೀವು ಯಾವ ಯಾವ ತಲೆಗೆ ಸ್ನಾನ ಮಾಡ್ತೀರ ಆಗ ನೀವು ಬಕೆಟಿನ ತೊಳೆದು ಹೊಸ ನೀರಿನಿಂದ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಬೇರೆಯವರು ಸ್ನಾನ ಮಾಡಿ ಅರ್ಧಂಬರ್ಧ ಉಳಿದು ಬಿಟ್ಟು ಬಂದಿರುವಂಥ ನೀರಿಗೆ ಮತ್ತೆ ನಲ್ಲಿ ತಿರುಗಿಸಿ ಮತ್ತೆ ಆ ಒಂದು ಬಕೆಟ್ನ ತುಂಬಿಸಿ ದಯವಿಟ್ಟು ತ ಸ್ನಾನನ ಸ್ನಾನನ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದಲೂ ಸಹ ದೋಷಗಳು ಬರುವಂಥ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಏಕೆಂದರೆ ಅವರವರ ಒಂದು ಸ್ನಾನಕ್ಕೆ ಅವರವರ ಒಂದು ಇದಿರುತ್ತಂತೆ. ಹಾಗಾಗಿ ದಯವಿಟ್ಟು ಹೇಳ್ತೀನಿ, ಪ್ರತಿಯೊಬ್ಬರೂ ಸಹ ಹೊಸ ನೀರನ್ನೇ ತೆಗೆದುಕೊಂಡು ಅಂದರೆ ಅರ್ಧಂಬರ್ಧ ಬಿಟ್ಟಿರುವಂಥ ನೀರನ್ನು ನೆಲಕ್ಕೆ ಚೆಲ್ಲಿ ತೊಳೆದು ನಂತರ ಬೇರೆ ನೀರನ್ನು ತುಂಬಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಾಳೆ ಒಂದೇ ದಿನ ಅಂತ ಅಲ್ಲ, ಪ್ರತಿ ನೀವು ಯಾವಾಗ ಸ್ನಾನ ಮಾಡ್ತೀರೋ, ಇಲ್ಲ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಸದಸ್ಯರಾಗಿರ್ಬೋದು, ನೀವಾಗಿರು, ಯಾರೇ ಸ್ನಾನ ಮಾಡಿದ್ರು ಸಹ ಬಕೆಟಲ್ಲಿ ನೀರಿದ್ರೂ ಸಹ ನೀವು ಅದನ್ನು ನೆಲಕ್ಕೆ ಚೆಲ್ಲಿ ಬಕೆಟ್ನ ತೊಳೆದು ನಂತರ ನೀವು ಬೇರೆ ಹೊಸ ನೀರಿನಿಂದ ಸ್ನಾನ ಮಾಡ್ಕೊಂಡು ಬನ್ನಿ. ಇದರಿಂದನೂ ಸಹ ನಿಮ್ಮ ದೋಷಗಳನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಾನಂತ ಹಾಗೇನೆ ಫ್ರೆಂಡ್ಸ್ ಮಾಡೋದು, ನಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಸದಸ್ಯರು ಸಹ ಹಾಗೇನೆ ಮಾಡೋದು. ನೀರು ವೇಸ್ಟ್ ಆಗುತ್ತೆ ಅಂತೇಳಿ ನಾವು ಕಾಲು ಭಾಗ ಅರ್ಧ ಭಾಗ ಬಕೆಟಲ್ಲಿ ನೀರಿದ್ದಕ್ಕೆ ಇನ್ನೂ ಒಂದು ಅರ್ಧ ಭಾಗ ಸೇರಿಸ್ಕೊಂಡು ಮಾಡ್ಕೊಂಡು ಬರ್ತೀವಿ. ಅದು ಮಾಡೋದು ತಪ್ಪು. ಅಲ್ಲಿಂದಲೇ ನಮಗೆ ದೋಷಗಳು ಶಾಪಗಳು ಎಲ್ಲವೂ ಶುರುವಾಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ದಯವಿಟ್ಟು ಯಾರು ಆ ಥರ ಮಾಡ್ದೇ ಹೊಸದಾಗಿ ನೀರನ್ನ ತೆಗೆದುಕೊಂಡು ಸ್ನಾನ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಒಂದು ನೀವು ರೆಮಿಡಿನ ನಾಳೆ ದಿನ ನೀವು ತಲೆಗೆ ಸ್ನಾನ ಮಾಡುವಂಥ ವಸ್ತು ಸಾರಿ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಇಂಥ ಪದಾರ್ಥವನ್ನು ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ಸರ್ವ ಸಮಸ್ಯೆಗಳು, ಸರ್ವ ದಾರಿದ್ರ್ಯತೆಗಳು, ಸರ್ವ ಕಷ್ಟಗಳನ್ನು ಸಹ ನಿವಾರಣೆ ಮಾಡ್ಕೋಬಹುವಂಥ ಶಕ್ತಿ ಈ ಒಂದು ತಲೆ ಸ್ನಾನದಕ್ಕೆ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಸಹ ಇದನ್ನ ಮಾಡಿ, ನೀವು ಸಹ ಒಂದು ಒಳ್ಳೆಯ ರಿಸಲ್ಟ್ನೇ ತಿಳ್ಕೊಳ್ಳಿ. ತಿಳ್ಕೊಂಡು ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಮತ್ತೊಬ್ಬರು ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ ಮತ್ತೊಂದು ಹೊಸದಾದಂಥ ಒಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ಮತ್ತೆ ನಾನು ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾಗಿ ನೀವೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ಒಳ್ಳೇದಾಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.